Hello friends, welcome to our YouTube channel Mahiti Kendra. ಹೊಸ ವರ್ಷದ ಆರಂಭದ ದಿನವಾದ ಜನವರಿ 1ರಿಂದ ಬೈಕ್ ಸವಾರರಿಗೆ ನೇರವಾಗಿ 5000 ರೂಪಾಯಿ ದಂಡ ವಿಧಿಸಲಾಗುತ್ತೆ ಎನ್ನುವ ಸುದ್ದಿ ಇದೀಗ ಸಾರ್ವಜನಿಕರಲ್ಲಿ ಭಾರೀ ಗೊಂದಲ ಮೂಡಿಸಿದೆ. ಸೊ ಇದೀಗ ಚಾಲ್ತಿಯಲ್ಲಿರುವಂತಹ ಮೋಟಾರು ವಾಹನ ಕಾಯ್ದೆಯಡಿಯಲ್ಲಿ ಕಠಿಣ ನಿಯಮಗಳನ್ನು ಹೊಸ ವರ್ಷದಿಂದ ಮತ್ತಷ್ಟು ಬಿಗಿಯಾಗಿ ಜಾರಿಗೊಳಿಸಲು ಪೊಲೀಸ್ ಇಲಾಖೆ ನಿರ್ಧರಿಸಿದೆ. ಹಾಗಿದ್ರೆ ಯಾಕೆ ಈ ದಂಡ ಅಂತ ತಿಳಿಯಲು ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ. ಸಂಚಾರಿ ಪೊಲೀಸರ ಪ್ರಕಾರ ಎಲ್ಲ ಸವಾರರಿಗೂ 5000 ರೂಪಾಯಿ ದಂಡ ವಿಧಿಸುವುದಿಲ್ಲ. ಆದರೆ ಕೆಲವೊಂದಿಷ್ಟು ಗಂಭೀರ ನಿಯಮಗಳನ್ನು ಉಲ್ಲಂಘನೆ ಮಾಡಿದರೆ ಅಂಥವರಿಗೆ ಈ ದಂಡ ಕೂಡ ವಿಧಿಸಲಾಗುತ್ತೆ. ಮೊದಲನೇದಾಗಿ, ಚಾಲನಾ ಪರವಾನಗಿ ಇಲ್ಲದೆ ವಾಹನ ಚಲಾಯಿಸಿದರೆ ಸೆಕ್ಷನ್ 181ರ ಅಡಿಯಲ್ಲಿ 5000 ರೂಪಾಯಿ ದಂಡ ಬೀಳಲಿದೆ. ಇನ್ನು ಬೈಕ್ ಸೈಲೆನ್ಸರ್ ಮಾರ್ಪಾಡು ಮಾಡಿ ಶಬ್ದ ಮಾಲಿನ್ಯ ಉಂಟು ಮಾಡಿದರೆ 1000ದಿಂದ 5000ವರೆಗೆ ದಂಡ ಬೀಳಲಿದೆ. ಅದೇ ರೀತಿ ವೀಲಿಂಗ್ ಮಾಡುವುದು, ಸಾರ್ವಜನಿಕರಿಗೆ ಭಯ ಹುಟ್ಟಿಸುವಂತೆ ಅತಿ ವೇಗವಾಗಿ ಜಿಗ್ಜಾಗ್ ಚಾಲನೆ ಮಾಡಿದರೆ ದೊಡ್ಡ ಮೊತ್ತದ ದಂಡದ ಜೊತೆಗೆ ಜೈಲು ಶಿಕ್ಷೆ ಆಗ್ಬೋದು. ಅದೇ ರೀತಿ ಮಾಲಿನ್ಯ ನಿಯಂತ್ರಣ ಪ್ರಮಾಣ ಪತ್ರ ಇಲ್ಲದಿದ್ದರೆ ಮೊದಲ ಬಾರಿಗೆ 1000, ತಪ್ಪು ಮುಂದುವರಿದರೆ ಹೆಚ್ಚಿನ ದಂಡ ಕೂಡ ವಿಧಿಸಲಾಗುತ್ತೆ. ಹಾಗಾಗಿ ಸವಾರರು ಮತ್ತೆ ಹಿಂಬದಿ ಸವಾರರು ಕೂಡ ಇಬ್ಬರಿಗೂ ಕೂಡ ಹೆಲ್ಮೆಟ್ ಕಡ್ಡಾಯವಾಗಿದೆ. ತಪ್ಪಿದ್ದಲ್ಲಿ 500 ರೂಪಾಯಿ ದಂಡ ಅಥವಾ ಜಾಸ್ತಿ ಕೂಡ ಬೀಳುವ ಸಾಧ್ಯತೆ ಇದೆ. ಇನ್ನು ಇನ್ಸೂರೆನ್ಸ್, DL ಮತ್ತು PUC ದಾಖಲೆಗಳನ್ನು ಸದಾ ಇಟ್ಕೊಳ್ಳಿ. ಮೂಲ ದಾಖಲೆಗಳ ಬದಲು ಡಿಜಿ ಲಾಕರ್ ಅಥವಾ ಎಂ ಪರಿವಾರಂನಲ್ಲಿರುವಂತಹ ಡಿಜಿಟಲ್ ಪ್ರತಿಗಳನ್ನು ತೋರಿಸಲು ಅವಕಾಶ ಇದೆ. ಸ್ನೇಹಿತರೆ, ಮಾಹಿತಿ ಇಷ್ಟ ಆದಲ್ಲಿ ವಿಡಿಯೋಗೊಂದು ಲೈಕನ್ನು ಕೊಡಿ. ಅದೇ ರೀತಿ ನಮ್ಮ ಚಾನಲನ್ನು ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.